ಜಿಲ್ಲೆಯಾದ್ಯಂತ ಡಿಜೆ ನಿಷೇಧ ಮಾಡಿದ್ದರೂ ಡಿಜೆ ರೆಡಿ ಮಾಡುತ್ತಿದ್ದ ಮಾಲೀಕನಿಗೆ ಪೊಲೀಸರು ಎಚ್ಚರಿಕೆ ನೀಡಿದ ಘಟನೆ ಹೊನ್ನಾಳಿ ಪಟ್ಟಣದಲ್ಲಿ ನಡೆದಿದೆ. ಪಟ್ಟಣದಲ್ಲಿ ಡಿಜೆ ಮಾಲೀಕ ಇಸ್ಮಾಯಿಲ್ ಡಿಜೆ ರೆಡಿ ಮಾಡುತ್ತಿದ್ದು, ಸ್ಥಳಕ್ಕೆ ಆಗಮಿಸಿದ ಸಿಪಿಐ ಸುನಿಲ್ ಕುಮಾರ್ ಡಿಜೆ ಸಿದ್ಧಪಡಿಸುತ್ತಿದ್ದ ಡಿಜೆ ಮಾಲೀಕನಿಗೆ ಎಚ್ಚರಿಕೆ ನೀಡಿದ್ದು, ಡಿಜೆ ಸಾಮಗ್ರಿಗಳನ್ನು ಗೋದಾಮಿನಲ್ಲಿ ಇಡುವಂತೆ ಸೂಚನೆ ನೀಡಿದರು. ಅಷ್ಟೇ ಅಲ್ಲದೆ ಒಂದು ವೇಳೆ ಕಾನೂನು ಮೀರಿ ಡಿಜೆ ಹಾಕಿದರೆ ಡಿಜೆ ಸೀಸ್ ಮಾಡುವ ಎಚ್ಚರಿಕೆಯನ್ನು ನೀಡಿದ್ದಾರೆ.
ಪರ್ಮಿಷನ್ ಸಿಗೋ ಕಾರಣಕ್ಕೂ ಯಾರಿಗೂ ಹಾಕ್ಬೇಡ್ರಿ, ಹಾಕಿ ಸುಮ್ಮನೆ ತೊಂದರೆ ಒಳಗಾಗ್ಬೇಡ್ರಿ.
ಹಾಂ.
ಸುಮ್ಮನೆ ಎಲ್ಲರೂ ಬಿಚ್ಚಿ ಒಳಗಿಡ್ರಿ. ಪರ್ಮಿಷನ್ ಸಿಗೋ ಮಟ್ಟ ಯಾವುದೇ ಕಾರಣಕ್ಕೂ ಸೆಟ್ಗಳು ಹೊರಗೆ ತೆಗಿಬಾರ್ದು.
ಪರ್ಮಿಷನ್ ಕೊಡ್ದೇನೆ ಹಾಕಿದ್ರೆ ಏನಾಗುತ್ತೆ?
ಸೀಸ್ ಆಗುತ್ತೆ, ಮತ್ತು ನೀವು ಕೋರ್ಟಿಗೆ ಅಡ್ಡಾಡ್ಬೇಕಾಗತ್ತೆ, ಮತ್ತು ಅದು ಬಿಲ್ ಕೇಳ್ತಾರೆ.
ಹಾಂ.
ಅವೆಲ್ಲ ಭಾರಿ ತೊಂದರೆ ಆಕತಿ.
ಹ್ಞೂ. ಹ್ಞೂ.
ನನಗೂ ಅನುಭವ ಆಗೈತೆ ಅಲ್ಲಿ ಆಲ್ರೆಡಿ ಒಂದು ಸರಿ ಆಗೈತೆ ಸರ್.
ಆಗೈತಾ? ಎಲ್ಲಿ, ಯಾವ ಸ್ಟೇಷನ್ ಅನುಭವ ಆಗೈತೆ?
ಇಲ್ಲಿ ಹೊನ್ನಾಳಿ ಸ್ಟೇಷನಿಂದ ಆಗಿರೋದು, ಹೊನ್ನಾಳಿ ಸ್ಟೇಷನಿಂದ ಮಾಡಿದ್ರು ಸರ್.
ಯಾವ ಸ್ಟೇಷನು? ಕೇಸ್ ಮಾಡಿದ್ರಾ?
ಮತ್ತು ಬಿಡ್ಸೋಕ್ಕೂ 3 ತಿಂಗಳಾಗಿತ್ತು.
ಹಾಂ.
ಅದಕ್ಕೆ ಕಾರಣ ಯಾರು ಹೊರಗೆ ತೆಗಿಬೇಡ್ರಿ ಸೌಂಡ್ಗಳು.
ಹ್ಞೂ.
ಪರ್ಮಿಷನ್ ಇಲ್ಲದೆ ಯಾರು ಹೊರಗೆ ಹಾಕ್ಲೇಬಾರ್ದು.
ಆಯ್ತು, ಬಿಚ್ತೀರೀಗ?
ಹಾಂ,
ಬಿಚ್ಚೆಲ್ಲ ಒಳಗಿಟ್ಟು.
ಪರ್ಮಿಷನ್ ಸಿಗೋ ಕಾರಣಕ್ಕೂ ಯಾರಿಗೂ ಹಾಕ್ಬೇಡ್ರಿ, ಹಾಕಿ ಸುಮ್ಮನೆ ತೊಂದರೆ ಒಳಗಾಗ್ಬೇಡ್ರಿ.
ಹಾಂ.
ಸುಮ್ಮನೆ ಎಲ್ಲರೂ ಬಿಚ್ಚಿ ಒಳಗಿಡ್ರಿ. ಪರ್ಮಿಷನ್ ಸಿಗೋ ಮಟ್ಟ ಯಾವುದೇ ಕಾರಣಕ್ಕೂ ಸೆಟ್ಗಳು ಹೊರಗೆ ತೆಗಿಬಾರ್ದು.
ಪರ್ಮಿಷನ್ ಕೊಡ್ದೇನೆ ಹಾಕಿದ್ರೆ ಏನಾಗುತ್ತೆ?
ಸೀಸ್ ಆಗುತ್ತೆ, ಮತ್ತು ನೀವು ಕೋರ್ಟಿಗೆ ಅಡ್ಡಾಡ್ಬೇಕಾಗತ್ತೆ, ಮತ್ತು ಅದು ಬಿಲ್ ಕೇಳ್ತಾರೆ.
ಹಾಂ.
ಅವೆಲ್ಲ ಭಾರಿ ತೊಂದರೆ ಆಕತಿ.
ಹ್ಞೂ. ಹ್ಞೂ.
ನನಗೂ ಅನುಭವ ಆಗೈತೆ ಅಲ್ಲಿ ಆಲ್ರೆಡಿ ಒಂದು ಸರಿ ಆಗೈತೆ ಸರ್.
ಆಗೈತಾ? ಎಲ್ಲಿ, ಯಾವ ಸ್ಟೇಷನ್ ಅನುಭವ ಆಗೈತೆ?
ಇಲ್ಲಿ ಹೊನ್ನಾಳಿ ಸ್ಟೇಷನಿಂದ ಆಗಿರೋದು, ಹೊನ್ನಾಳಿ ಸ್ಟೇಷನಿಂದ ಮಾಡಿದ್ರು ಸರ್.
ಯಾವ ಸ್ಟೇಷನು? ಕೇಸ್ ಮಾಡಿದ್ರಾ?
ಮತ್ತು ಬಿಡ್ಸೋಕ್ಕೂ 3 ತಿಂಗಳಾಗಿತ್ತು.
ಹಾಂ.
ಅದಕ್ಕೆ ಕಾರಣ ಯಾರು ಹೊರಗೆ ತೆಗಿಬೇಡ್ರಿ ಸೌಂಡ್ಗಳು.
ಹ್ಞೂ.
ಪರ್ಮಿಷನ್ ಇಲ್ಲದೆ ಯಾರು ಹೊರಗೆ ಹಾಕ್ಲೇಬಾರ್ದು.
ಆಯ್ತು, ಬಿಚ್ತೀರೀಗ?
ಹಾಂ.
ಬಿಚ್ಚೆಲ್ಲ ಒಳಗಿಟ್ಟು.